ಓಂ ಶಾಂತಿ. ಎಲ್ಲರೂ ಸಂತೋಷವಾಗಿದ್ದೀರಾ? 28.9.2025ರ ಅವ್ಯಕ್ತ ಮುರಳಿಯ ಮೂಲ ದಿನಾಂಕ 15.2.77. ಇದು ಶಿವರಾತ್ರಿಯ ಮುರಳಿಯಾಗಿದೆ. ಶಿವರಾತ್ರಿ ಎಂದರೆ ಕೇವಲ ಬಾಬಾರವರಿಗೆ ಮಾತ್ರವಲ್ಲ, ಮಕ್ಕಳಿಗೂ ಜನ್ಮದಿನವಾಗಿದೆ. ಆದುದರಿಂದ ಬಾಬಾ ತಮ್ಮ ಜನ್ಮದಿನವನ್ನು ಮತ್ತು ಮಕ್ಕಳ ಜನ್ಮದಿನವನ್ನು ಒಂದೇ ಸಮಯದಲ್ಲಿ ಆಚರಿಸಲು ಬಂದಿದ್ದಾರೆ. ಏಕೆಂದರೆ ಜಗತ್ತಿನಲ್ಲಿ ತಂದೆ ಮತ್ತು ಮಗುವಿಗೆ ಒಂದೇ ದಿನ ಜನ್ಮದಿನವಿರುವುದು ಸಂಭವಿಸುವುದಿಲ್ಲ. ಇಲ್ಲಿ ಈ ಅದ್ಭುತ ನಡೆಯುತ್ತಿದೆ. ಸಂಪೂರ್ಣ ಕಲ್ಪದಲ್ಲಿ ಈ ರೀತಿಯ ತಂದೆ ಮಕ್ಕಳ ಪ್ರೀತಿಯನ್ನು ನೀವು ನೋಡಿರಲು ಸಾಧ್ಯವಿಲ್ಲ. ಹುಟ್ಟುವಾಗಲೇ ಒಟ್ಟಿಗೆ ಹುಟ್ಟುತ್ತಾರೆ. ಅದೇ ರೀತಿ ಜಗತ್ತಿನ ಪರಿವರ್ತನೆಯ ಕಾರ್ಯವನ್ನು ಅವರು ಒಬ್ಬರೇ ಮಾಡುವುದಿಲ್ಲ, ಮಕ್ಕಳು ಮತ್ತು ತಂದೆ ಸೇರಿಯೇ ಮಾಡುತ್ತಾರೆ. ನಾವು ಒಟ್ಟಿಗೆ ಹುಟ್ಟುತ್ತೇವೆ, ಒಟ್ಟಿಗೆ ಜಗತ್ತಿನ ಪರಿವರ್ತನೆಯ ಕಾರ್ಯವನ್ನು ಮಾಡುತ್ತೇವೆ, ಒಟ್ಟಿಗೆ ಇರುತ್ತೇವೆ ಮತ್ತು ಒಟ್ಟಿಗೆ ಇರುತ್ತೇವೆ ಎಂದು ಪ್ರತಿಜ್ಞೆಯನ್ನು ಮಾಡಿದ್ದೇವೆ. ನಾವು ನಿಮ್ಮೊಂದಿಗೆ ಪರಮಧಾಮಕ್ಕೆ ಬರುತ್ತೇವೆ ಬಾಬಾ ಎಂದು ಹೇಳಿದ್ದೇವೆ. ಇಂತಹ ತಂದೆ ಮಕ್ಕಳ ಪ್ರೀತಿಯನ್ನು ಜಗತ್ತಿನಲ್ಲಿ ಎಲ್ಲಾದರೂ ನೋಡಿದ್ದೀರಾ? ನನ್ನ ಮಕ್ಕಳು ಎಲ್ಲೇ ಇರಲಿ, ಹೇಗೆ ಇರಲಿ, ಆದರೂ ಅವರು ನನಗೆ ಸಹಾಯಕರು ಮತ್ತು ನನ್ನೊಂದಿಗೆ ಬರುವವರು. ಅಂತಹ ಪ್ರೀತಿಯಿಂದ ತುಂಬಿದ ಈ ಜನ್ಮದಿನವನ್ನು ಆಚರಿಸಲು ನೀವು ಬಂದಿದ್ದೀರಿ. ನೇರವಾಗಿ ಬಂದಿರಲಿ ಅಥವಾ ದೇಶ ವಿದೇಶಗಳಲ್ಲಿ ತಮ್ಮ ತಮ್ಮ ಸ್ಥಳಗಳಿಂದ ಆಚರಿಸುತ್ತಿರಲಿ, ನಾವೆಲ್ಲರೂ ಒಟ್ಟಿಗೆ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆ. ಎಲ್ಲಾ ಮಕ್ಕಳು ಉತ್ಸಾಹದಿಂದ ಆಹಾ ಬಾಬಾ, ಆಹಾ ಜನ್ಮದಿನ ಎಂದು ಹಾಡುತ್ತಿರುವುದನ್ನು ಬಾಪದಾದ ನೋಡುತ್ತಿದ್ದಾರೆ. Baba tape recorder switch on ಮಾಡಿದ ತಕ್ಷಣ ಮಕ್ಕಳ ಹೃದಯದಲ್ಲಿ ಈ ಉತ್ಸಾಹದ ಧ್ವನಿಯೇ ಕೇಳಿಬರುತ್ತದೆ. ನಾವು ಬಾಬಾರವರ ಜನ್ಮದಿನವನ್ನು ಏಕೆ ಆಚರಿಸುತ್ತೇವೆ ಎಂಬ ಜ್ಞಾನ ಮತ್ತು ಪ್ರೀತಿಯ ತಿಳುವಳಿಕೆಯೊಂದಿಗೆ ಆಚರಿಸುತ್ತೇವೆ. ಭಕ್ತರು ಈ ಪ್ರೀತಿಯ ಭಾವನೆಯನ್ನು ಶ್ರದ್ಧೆಯಿಂದ ನಕಲು ಮಾಡುತ್ತಾರೆ. ಶಿವರಾತ್ರಿಯನ್ನು ಆಚರಿಸುವಾಗ ಅದಕ್ಕೂ ಬಾಬಾ ಅವರಿಗೆ ಶುಭಾಶಯಗಳನ್ನು ತಿಳಿಸುತ್ತಾರೆ, ಏಕೆಂದರೆ ನಕಲು ಮಾಡುವುದಕ್ಕೂ ಬುದ್ಧಿವಂತಿಕೆ ಬೇಕು. ಶಿವರಾತ್ರಿ ಎಂದರೆ ಭಕ್ತರು ಉಪವಾಸ ಮಾಡುತ್ತಾರೆ, ಏಕೆಂದರೆ ತಮ್ಮ ಆಂತರಿಕ ಭಾವನೆಯನ್ನು ಉನ್ನತಗೊಳಿಸಬೇಕು ಎಂದು ಅವರು ಆಹಾರವನ್ನು ತ್ಯಜಿಸುತ್ತಾರೆ. ಅದು ಒಂದು ರೀತಿಯ ವೈರಾಗ್ಯವೇ ಸರಿ. ಆಹಾರವನ್ನು ಸೇವಿಸದಿರುವುದು ಒಂದು ವೈರಾಗ್ಯ, ಬಹುಶಃ ನೀರನ್ನು ಕುಡಿಯುವುದಿಲ್ಲವೆಂದು ತೋರುತ್ತದೆ. ಪ್ರತಿ ವರ್ಷ ಆ ದಿನ ಶಿವರಾತ್ರಿಯಂದು ಅವರು ಉಪವಾಸ ಮಾಡುತ್ತಾರೆ. ಆದರೆ ನಾವು ಹಾಗೆ ಪ್ರತಿ ವರ್ಷ ಮಾಡುವುದಿಲ್ಲ, ಒಟ್ಟಾರೆ ಕಲ್ಪದಲ್ಲಿ ಒಮ್ಮೆ ಮಾತ್ರ ಮಾಡುತ್ತೇವೆ. ಆದರೆ ನಮ್ಮ ಉಪವಾಸವು ಆಹಾರದ್ದಲ್ಲ, ಅದು ಪವಿತ್ರತೆಯ ಉಪವಾಸ. ಎಲ್ಲರೂ ಈ ಪ್ರತಿಜ್ಞೆಯನ್ನು ದೃಢವಾಗಿ ತೆಗೆದುಕೊಂಡಿದ್ದೀರಾ ಅಥವಾ ಸ್ವಲ್ಪ ದೌರ್ಬಲ್ಯವಿದೆಯೇ? ಇಲ್ಲಿ ಪವಿತ್ರತೆ ಎಂದರೆ ಕಾಮರಹಿತವಾಗಿರುವುದು ಮುಖ್ಯವಾದುದು. ಎರಡನೆಯದಾಗಿ ಬಾಬಾ ಒಂದು ಪ್ರಶ್ನೆ ಕೇಳುತ್ತಾರೆ. ಎಲ್ಲರೂ ಪವಿತ್ರತೆಯ ಪ್ರತಿಜ್ಞೆಯನ್ನು ಚೆನ್ನಾಗಿಯೇ ಪಾಲಿಸುತ್ತಿದ್ದೀರಿ, ಅದಕ್ಕಾಗಿ ಅಭಿನಂದನೆಗಳು. ಆದರೆ ಪವಿತ್ರವಾಗಿರಲು ಬಿಡದ 5 ಸಹಚರರು ಇದ್ದಾರಲ್ಲವೇ? ಅದರಲ್ಲಿ ಕಾಮವು ಒಬ್ಬ ಸಹಚರ. ಅದನ್ನು ಹೊರತುಪಡಿಸಿ ಕ್ರೋಧ, ಮೋಹ, ಲೋಭ, ಅಹಂಕಾರವೂ ಇವೆ.
ಆ ಐದರಿಂದಲೂ ಮುಕ್ತರಾಗಿದ್ದೀರಾ ಅಥವಾ ಕೇವಲ ಕಾಮದಿಂದ ಮಾತ್ರವೇ? ಏಕೆಂದರೆ ಬ್ರಾಹ್ಮಣರಾದ ನಿಮಗೆ ಪವಿತ್ರತೆಯೇ ನಿಮ್ಮ ರಾಜವಂಶೀಯತೆ, ನಿಮ್ಮ ವ್ಯಕ್ತಿತ್ವ ಮತ್ತು ನಿಮ್ಮ ಸಂಪತ್ತು. ಪವಿತ್ರತೆಯ ಬಗ್ಗೆ ನೀವು ಗಮನಹರಿಸುತ್ತಿದ್ದೀರಿ ಅಂದರೆ ಕಾಮ ಬರಬಾರದು ಎಂಬುದರಲ್ಲಿ ಜಾಗರೂಕರಾಗಿದ್ದೀರಿ. ಆದರೆ ಅದರ ಸ್ನೇಹಿತರಾದ ಕ್ರೋಧ, ಮೋಹ, ಲೋಭ ಮತ್ತು ಅಹಂಕಾರವನ್ನು ನೀವು ನಿರ್ಲಕ್ಷಿಸಿದ್ದೀರಾ? ಕಾಮವು ಹಿರಿಯ ಸಹೋದರನಂತೆ, ಆದರೆ ಈ ಚಿಕ್ಕವರ ಮೇಲೆ ನೀವು ಪ್ರೀತಿ ಇಟ್ಟಿರುವಂತಿದೆ. ಬಾಬಾ ಎಂದಾದರೂ ಆ ಚಿಕ್ಕವರನ್ನು ಸ್ನೇಹಿತರನ್ನಾಗಿ ಮಾಡಿಕೊಳ್ಳಿ ಎಂದು ಅನುಮತಿ ಕೊಟ್ಟಿದ್ದಾರೆ. ಏಕೆಂದರೆ ಪವಿತ್ರತೆ ಎಂದರೆ ಕೇವಲ ಬ್ರಹ್ಮಚರ್ಯವಲ್ಲ, ಅದು ಸಂಪೂರ್ಣ ಬ್ರಹ್ಮಚರ್ಯ. ಅಂದರೆ ಕ್ರೋಧ, ಮೋಹ, ಲೋಭ, ಅಹಂಕಾರವೂ ಇರಬಾರದು. ಅನೇಕ ಮಕ್ಕಳು ಬಾಬಾರ ಬಳಿ ಮಧುರವಾಗಿ ಹೇಳುತ್ತಾರೆ, ಬಾಬಾ, ಮುಖ್ಯವಾದುದು ಕಾಮ, ಅದನ್ನು ನಾವು ಸರಿಪಡಿಸಿಕೊಂಡಿದ್ದೇವೆ. ಆದರೆ ಮೋಹದಂತಹ ಸಂಕಲ್ಪಗಳು ಆಗಾಗ ಮನಸ್ಸಿನಲ್ಲಿ ಬರುತ್ತವೆ, ಆದರೆ ಮಾತಿನಲ್ಲಿ ಬರುವುದಿಲ್ಲ. ನೀವು ಹೇಳಿದಂತೆ ಮನಸ್ಸಿನಲ್ಲಿ ಬಂದರೂ ಮಾತಿನಲ್ಲಿ ಬರಬಾರದು. ಮನಸ್ಸಿನಲ್ಲಿ ಬರುವುದನ್ನು ಯಾರು ನೋಡುತ್ತಾರೆ? ಬಾಬಾ ಎನ್ನುತ್ತಾರೆ. ಆದರೆ ಅದು ಆರಂಭಿಕ ಪಾಠ, ನಂತರ ಮನಸ್ಸಿನಲ್ಲೂ ಬರಬಾರದು. ಇನ್ನೂ ಕೆಲವರು ಬಾಬಾ ಚಿಕ್ಕ ಮಕ್ಕಳ ಮೇಲೆ ಪ್ರೀತಿ ಇದ್ದೇ ಇರುತ್ತದೆ, ಹಾಗೆಯೇ ಈ ನಾಲ್ವರು ಚಿಕ್ಕ ಮಕ್ಕಳಂತೆ ಅವರ ಮೇಲೆ ಪ್ರೀತಿ ಬಂದುಬಿಡುತ್ತದೆ ಎನ್ನುತ್ತಾರೆ. ಅದಕ್ಕೆ ಬಾಬಾ ಹೇಳುತ್ತಾರೆ, ಯಾರಾದರೂ ನಿಮ್ಮ ಮನೆಗೆ ಬಂದರೆ ನೀವು ಇಷ್ಟಪಡದಿದ್ದರೂ ಬಾಗಿಲು ತೆರೆದಿದ್ದರೆ ತಾನೇ ಅವರು ಒಳಗೆ ಬರುತ್ತಾರೆ. ನೀವು ದೌರ್ಬಲ್ಯವೆಂಬ ಬಾಗಿಲನ್ನು ತೆರೆಯುವುದು ಎಂದರೆ ಅವರನ್ನು ಸ್ವಾಗತಿಸಿದಂತೆ. ಇಂದು ನೀವು ಜನ್ಮದಿನವನ್ನು ಆಚರಿಸುತ್ತಿದ್ದೀರಿ. ನೀವು ಹುಟ್ಟಿದ ತಕ್ಷಣ ನಾನು ಖಂಡಿತವಾಗಿಯೂ ಪವಿತ್ರತೆಯ ಪ್ರತಿಜ್ಞೆಯನ್ನು ಪಾಲಿಸುತ್ತೇನೆ ಎಂದು ಒಪ್ಪಂದಕ್ಕೆ ಸಹಿ ಹಾಕಿದ್ದೀರಿ. ಇದರ ಸ್ಮರಣಾರ್ಥವಾಗಿಯೇ ಬೈಬಲ್ನಲ್ಲಿ ಒಡಂಬಡಿಕೆ ಎಂದಿದೆ. ದೇವರೊಂದಿಗೆ ಮಾಡುವ ಒಡಂಬಡಿಕೆ ಎಂದರೆ ಪವಿತ್ರವಾಗಿರುತ್ತೇನೆ ಎನ್ನುವುದೇ. ಬಾಬಾ ನಿಮಗೆ ನೀಡಿದ ಮೊದಲ ವರದಾನ ನೆನಪಿದೆ. ಪವಿತ್ರ ಭವ, ಯೋಗಿ ಭವ. ಪವಿತ್ರರಾಗಿರಿ, ಯೋಗಿಗಳಾಗಿರಿ. ಪವಿತ್ರರಾಗಿರಿ ಎಂದರೆ ಕೇವಲ ಕಾಮದಿಂದ ಮುಕ್ತರಾಗಿರಿ ಎಂದಲ್ಲ, ಐದು ವಿಕಾರಗಳಿಂದಲೂ ಮುಕ್ತರಾಗಿ ಪವಿತ್ರರಾಗಿರಿ ಎಂದೇ ಬಾಬಾ ವರದಾನ ನೀಡಿದ್ದು. ಅದೇ ಬಾಬಾರವರ ಇಚ್ಛೆ. ಆ ಇಚ್ಛೆಯನ್ನು ಪೂರೈಸಿ ಅದನ್ನು ಉಡುಗೊರೆಯಾಗಿ ತಂದಿದ್ದೀರಾ ಅಥವಾ ಬರಿಗೆಯಲ್ಲಿ ಬಂದಿದ್ದೀರಾ? ಯಜ್ಞ ಸ್ಥಾಪನೆಯಾಗಿ 2007ಕ್ಕೆ 70 ವರ್ಷಗಳಾಗಿತ್ತು, ಈಗ 90 ವರ್ಷಗಳಾಗಿವೆ. ನೀವು ತಡವಾಗಿ ಬಂದಿರಬಹುದು, ಆದರೆ ಯಜ್ಞ ಪ್ರಾರಂಭವಾಗಿ ಅಷ್ಟು ವರ್ಷಗಳಾಗಿವೆ. ನೀವು ಈಗ ಬಂದರೂ ಬಾಬಾರಿಗೆ ಸಹಾಯಕರು ತಾನೇ. ಮೊದಲ ಬಾರಿಗೆ ಬಂದವರನ್ನು ಕೈ ಎತ್ತಲು ಹೇಳುತ್ತಾರೆ. ನೀವು ಬಾಬಾರ ಮಗುವಾಗಿ 1 ಅಥವಾ 2 ವರ್ಷಗಳಾಗಿರಬಹುದು, ಆದರೂ ನಿಮ್ಮನ್ನು ಬ್ರಹ್ಮಕುಮಾರ ಕುಮಾರಿ ಎಂದು ಕರೆದುಕೊಳ್ಳುತ್ತೀರಿ ಅಲ್ಲವೇ? ಸಹಿ ಮಾಡುವಾಗಲೂ ನಿಮ್ಮ ಹೆಸರಿನ ಮುಂದೆ ಬಿಕೆ ಎಂದೇ ಬರೆಯುತ್ತೀರಿ, ಅಂದರೆ ಬ್ರಹ್ಮಕುಮಾರ.
ಹಾಗಾದರೆ ನಿಮ್ಮ ಪ್ರತಿಜ್ಞೆ ಏನು? ಬಾಬಾರೊಂದಿಗೆ ಇರುತ್ತೇನೆ, ಅವರೊಂದಿಗೆ ಹೋಗುತ್ತೇನೆ, ಯಾವಾಗಲೂ ಬಾಬಾರೊಂದಿಗೆ, ಬಾಬಾರಿಗೆ ಸಮಾನವಾಗಿರುತ್ತೇನೆ ಎಂದರ್ಥ. ಹಾಗೆ ಇದ್ದೀರಾ? ಅದೇ ಬಾಬಾ ನಿರೀಕ್ಷಿಸುವ ಜನ್ಮದಿನದ ಉಡುಗೊರೆ. ಈ ಯಜ್ಞವು ಪ್ರಾರಂಭವಾಗಿ 70 ವರ್ಷಗಳು ಪೂರ್ಣಗೊಂಡಿರುವ ಈ ಸಂದರ್ಭದಲ್ಲಿ ನೀವೆಲ್ಲರೂ ಆಚರಣೆಯಲ್ಲಿ ಭಾಗಿಯಾಗಿದ್ದೀರಿ. ಈ ಬಾರಿ ಸೇವೆಗಾಗಿ ಬಂದಿರುವವರು ಈ 70ನೇ ವರ್ಷದ ಗೌರವ ಸಮಾರಂಭವನ್ನು ಆಚರಿಸುತ್ತಿದ್ದೀರಿ. ಒಂದು ಜನ್ಮದಿನ, ಇನ್ನೊಂದು 70 ವರ್ಷ ಪೂರ್ಣಗೊಂಡ ಗೌರವ ಸಮಾರಂಭ. ಹಾಗಾದರೆ ಏನು ಉಡುಗೊರೆ ಕೊಡುತ್ತೀರಿ? ತಟ್ಟೆ, ಕಂಬಳಿ ಅಥವಾ ಬೆಳ್ಳಿಯ ಲೋಟವನ್ನು ತಂದಿದ್ದೀರಾ? ಬಾಬಾರ ವಿಶ್ವಾಸದ ದೀಪಗಳಾದ ಮಕ್ಕಳ ಮೇಲೆ ಬಾಬಾರಿಗೆ ಒಂದು ಶುಭ ಆಶಯವಿದೆ. ಅದನ್ನು ಹೇಳಲೇ? ಕೇಳುತ್ತೀರಾ ಎಂದರೆ ಕಿವಿಯಿಂದ ಕೇಳಿ ಹೃದಯದಲ್ಲಿ ತುಂಬಿಸಿಕೊಳ್ಳುವುದು ಎಂದರ್ಥ. ಬಾಬಾ ಕೇಳುತ್ತಾರೆ, ಸಿದ್ಧರಿದ್ದೀರಾ? ಏಕೆಂದರೆ ನೀವು ಅದಕ್ಕೆ ತಕ್ಕಂತೆ ನಿಮ್ಮನ್ನು ಬದಲಾಯಿಸಿಕೊಳ್ಳಬೇಕು. ಸುಮ್ಮನೆ ಸರಿ ಎಂದು ಹೇಳಬಾರದು. ಈ 70 ವರ್ಷಗಳಿಂದ ಮಕ್ಕಳಲ್ಲಿ ಬಾಬಾ ಒಂದು ಆಟವನ್ನು ನೋಡಿದ್ದಾರೆ. ಅದು ಅಜಾಗರೂಕತೆಯ ಆಟ, ನಿರ್ಲಕ್ಷ್ಯದ ಆಟ ಮತ್ತು ನೆಪ ಹೇಳುವ ಆಟ. ಅನೇಕರು ಹೇಳಬಹುದು, ಬಾಬಾ ನಾನು 70 ವರ್ಷಗಳಿಂದ ಇಲ್ಲಿಲ್ಲ ಎಂದು. ಸರಿ, 50, 40, 30, 20, 10 ವರ್ಷಗಳಾಗಿದ್ದರೂ ಇಷ್ಟು ವರ್ಷಗಳಿಂದ ಬಾಬಾರ ಮಗುವಾಗಿದ್ದೀರಿ. ಈ ಮೂರು ಆಟಗಳನ್ನು ಬಾಬಾ ನೋಡುತ್ತಿದ್ದಾರೆ. ಅಜಾಗರೂಕತೆ, ನಿರ್ಲಕ್ಷ್ಯ, ನೆಪ ಹೇಳುವುದು. ಇದನ್ನು ಬಾಬಾರಿಗೆ ಜನ್ಮದಿನದ ಉಡುಗೊರೆಯಾಗಿ ಕೊಡಿ, ಇನ್ನು ಮುಂದೆ ಈ ಆಟವನ್ನು ಆಡಬೇಡಿ ಎನ್ನುತ್ತಾರೆ. ಇಂದು ಶಿವರಾತ್ರಿ, ಭಕ್ತರು ಜಾಗರಣೆ ಮಾಡುತ್ತಾರೆ, ನಿದ್ರಿಸುವುದಿಲ್ಲ. ಅದು ನಮ್ಮ ಸ್ಮರಣೆಯ ನಕಲು. ಹಾಗಾದರೆ ನೀವು ಯಾವ ನಿದ್ರೆಯಿಂದ ಎಚ್ಚರವಾಗಿರಬೇಕು? ನೀವು ಆಗಾಗ ಅಜಾಗರೂಕತೆ, ನಿರ್ಲಕ್ಷ್ಯ, ನೆಪ ಹೇಳುವ ನಿದ್ರೆಯಲ್ಲಿ ಚೆನ್ನಾಗಿ ನಿದ್ರಿಸಿಬಿಡುತ್ತೀರಿ. ಕೆಲವೊಮ್ಮೆ ಕೋಪ ಬರುತ್ತದೆ, ಕೆಲವೊಮ್ಮೆ ನಾನು ಯಾರೆಂದು ಗೊತ್ತೇ ಎಂಬ ಅಭಿಮಾನ ಬರುತ್ತದೆ, ಕೆಲವೊಮ್ಮೆ ಲೋಭ ಬರುತ್ತದೆ. ಕಾರಣ ಕೇಳಿದರೆ ಬಾಪದಾದಾರಿಗೆ ಮಕ್ಕಳ ಕಾರಣಗಳು ಒಂದು ಮಾದರಿಯಾಗಿ, ಒಂದು ಟ್ರೇಡ್ಮಾರ್ಕ್ನಂತೆ ಆಗಿದೆಯಂತೆ. ಏನಾದರೂ ಒಂದು ವಿಷಯ ನಡೆದರೆ ಇದು ಹೀಗೆಯೇ ಆಗುವುದು ಎಂದು ಹೇಳುತ್ತಾರೆ. ಯಾರು ಹೀಗೆ ಆಗುತ್ತದೆ ಎಂದು ನಿರ್ಧರಿಸಿದ್ದು? ಇದೇನು ಹೊಸ ವಿಷಯವಲ್ಲ, ಹೀಗೆಯೇ ನಡೆಯುತ್ತದೆ ಎಂದು ನೀವೇ ನಿರ್ಧರಿಸುತ್ತೀರಲ್ಲ, ಇದಕ್ಕೆ ಅಜಾಗರೂಕತೆ ಎನ್ನುತ್ತಾರೆ. ಮತ್ತೊಬ್ಬರ ಮೇಲೆ ದೂರಿ ಅವರು ಹಾಗೆ ಮಾಡದಿದ್ದರೆ ನನಗೆ ಯಾಕೆ ಕೋಪ ಬರುತ್ತಿತ್ತು ಎಂದು ಹೇಳುತ್ತಾರೆ. ನಾನು ತಪ್ಪು ಮಾಡಿದೆ, ಕೋಪ ಮಾಡಿಕೊಳ್ಳುವುದು ತಪ್ಪು ಎಂದು ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುವುದಿಲ್ಲ. ಅವರು ಹಾಗೆ ಮಾಡಿದರು, ಹೀಗೆ ನಡೆಯಿತು, ಅದಕ್ಕೆ ಕೋಪ ಬಂತು ಎಂದು ಹೇಳುತ್ತಾರೆ. ಇತರರ ಮೇಲೆ ದೋಷಾರೋಪಣೆ ಮಾಡುವುದು ಸುಲಭ. ಅವರು ಬಾಬಾರ ಶ್ರೀಮತದಂತೆ ನಡೆದಿದ್ದರೆ ನಾನು ಬಾಬಾರ ಶ್ರೀಮತದಂತೆ ಕೋಪಗೊಳ್ಳದೆ ಇರುತ್ತಿದ್ದೆ ಎನ್ನುತ್ತಾರೆ. ಬಾಬಾರ ಶ್ರೀಮತದಂತೆ ತಮ್ಮ ಕೋಪವನ್ನು ನಾಶಮಾಡಲು ಅವರಿಂದ ಸಾಧ್ಯವಿಲ್ಲವೇ? ಇತರರು ಹಾಗೆ ನಡೆದರೆ ಮಾತ್ರ ನೀವು ನಡೆಯುತ್ತೀರಾ? ಶಾಂತಿಯುತ ಸ್ಥಳದಲ್ಲಿ ಎಲ್ಲರೂ ಶಾಂತವಾಗಿಯೇ ಇರುತ್ತಾರೆ. ಕೋಪದ ಮಗುವಾದ ಆವೇಶವೂ ಇದೆ, ಅಂದರೆ ಜೋರಾಗಿ ಮಾತನಾಡುವುದು ಅಥವಾ ಆ ಅದಕ್ಕಾಗಿಯೇ ಬಾಬಾ ಹೇಳುತ್ತಾರೆ, ಕಾಮದ ಜೊತೆಗೆ ಈ ನಾಲ್ಕು ವಿಕಾರಗಳಿಂದಲೂ ನೀವು ಉಪವಾಸ ಮಾಡಬೇಕು. ಮಾಡುತ್ತೀರಾ? ಇವರು ಹೀಗೆ ಮಾಡಿದರು, ಅದಕ್ಕಾಗಿ ನಾನು ಹೀಗೆ ಮಾಡಿದೆ ಎಂಬಂತಹ ನೆಪಗಳನ್ನು ಹೇಳಬಾರದು. ಬಾಬಾ ಪದೇ ಪದೇ ಹೇಳುತ್ತಾರೆ, ಕೋಪಗೊಳ್ಳಬೇಡಿ, ಶಾಂತರಾಗಿರಿ ಎಂದು. ಅದನ್ನು ಮರೆತು ಬಿಡುತ್ತೀರಿ. ಇತರರು ಏನು ಹೇಳಿದರು ಎಂಬುದು ನೆನಪಿರುತ್ತದೆ, ಅದರಿಂದ ಕೋಪ ಬರುತ್ತದೆ. ಹಾಗಾದರೆ ಇದು ನೆಪ ಹೇಳಿದಂತೆ ಆಯಿತಲ್ಲವೇ? ಬಾಬಾ ಹೇಳಿದ್ದು ನೆನಪಿಲ್ಲ, ಇತರರು ಹೇಳಿದ್ದು ನೆನಪಿರುವುದರಿಂದಲೇ ನಿಮಗೆ ಕೋಪ ಬರುವುದು. ಯಾವುದನ್ನು ಮರೆಯಬೇಕೋ ಅದನ್ನು ನೆನಪಿಟ್ಟುಕೊಳ್ಳುತ್ತೀರಿ, ಯಾವುದನ್ನು ಮರೆಯಬಾರದೋ ಅದನ್ನು ಮರೆತು ಬಿಡುತ್ತೀರಿ. ಬಾಬಾ ಹೇಳಿದ್ದನ್ನು ನಾನು ಆತ್ಮ, ಆತ್ಮದ ಸ್ವಧರ್ಮ, ಶಾಂತಿ ಮತ್ತು ಸಂಗಮಯುಗದಲ್ಲಿ ಪರೀಕ್ಷೆಗಳು ಬರುತ್ತವೆ ಎಂಬುದನ್ನು ಮರೆತು ಬಿಡುತ್ತೀರಿ. ಹಾಗಾಗಿ ಈ ಮೂರು ವಿಷಯಗಳು ಅಂದರೆ ಅಜಾಗರೂಕತೆ, ನೆಪ ಹೇಳುವುದು ಮತ್ತು ನಿರ್ಲಕ್ಷ್ಯ ಇವುಗಳನ್ನು ನನಗೆ ಜನ್ಮದಿನದ ಉಡುಗೊರೆಯಾಗಿ ಶಾಶ್ವತವಾಗಿ ಕೊಟ್ಟುಬಿಡಿ. ಮತ್ತೆ ಅದನ್ನು ತೆಗೆದುಕೊಳ್ಳಬಾರದು. ಆಗ ನೀವು ತಾನಾಗಿಯೇ ಈ ನಾಲ್ಕು ವಿಕಾರಗಳನ್ನು ಸುಲಭವಾಗಿ ದಾಟಿ ಹೋಗುತ್ತೀರಿ. ಪ್ರತಿಯೊಬ್ಬರ ಸಂಸ್ಕಾರವು ವಿಭಿನ್ನವಾಗಿರುತ್ತದೆ, ಅದನ್ನು ನೀವು ಎದುರಿಸಲೇಬೇಕು. ಅದನ್ನು ಪರೀಕ್ಷೆ ಎಂದು ಸ್ವೀಕರಿಸಿ. ಈ ಒಂದು ಜನ್ಮದಲ್ಲಿ ನೀವು ಬರೆಯುವ ಪರೀಕ್ಷೆಯ ಫಲ ಇಡೀ ಕಲ್ಪಕ್ಕೆ ಸಿಗುತ್ತದೆ. ಅರ್ಧಕಲ್ಪ ರಾಜ್ಯಭಾಗ್ಯ, ಅರ್ಧಕಲ್ಪ ನಿಮ್ಮನ್ನು ದೇವಸ್ಥಾನ ಕಟ್ಟಿ ಪೂಜೆ ಮಾಡುತ್ತಾರೆ. ಈ ಚಿಕ್ಕ ಜನ್ಮದಲ್ಲಿ ಪರೀಕ್ಷೆ ಬರೆಯಲು ಧೈರ್ಯವಿಲ್ಲವೇ? ಖಂಡಿತವಾಗಿಯೂ ಧೈರ್ಯ ಯಾರು ಇಡುತ್ತೀರಿ ಎಂದು ಬಾಬಾ ಕೇಳುತ್ತಾರೆ. ಪ್ರಯತ್ನಿಸುತ್ತೇವೆ ಬಾಬಾ, ನೋಡುತ್ತೇವೆ ಬಾಬಾ ಎಂದೆಲ್ಲ ಹೇಳಬಾರದು. ಇವೆಲ್ಲ ಚಿಕ್ಕ ಮಕ್ಕಳ ಮಾತುಗಳು. ಯಜ್ಞಕ್ಕೆ 70 ವರ್ಷಗಳು ಮುಗಿದರೂ ಇನ್ನೂ ಇದೇ ಮಾತನ್ನು ಹೇಳುತ್ತೀರಾ? ನೀವು ಬಾಬಾರ ಸಹಾಯಕರು, ವಿಶ್ವ ಕಲ್ಯಾಣಕಾರಿಗಳು. 70 ವರ್ಷ ಪೂರ್ಣಗೊಳ್ಳುವಾಗ ಜಗತ್ತಿನವರು ಏನು ಯೋಚಿಸುತ್ತಾರೆ? ಈ ಸಂಸ್ಥೆಯಲ್ಲಿ 70 ವರ್ಷಗಳಾದರೂ ಇವರು ಹೀಗೆಯೇ ಇದ್ದಾರೆ ಎಂದು ಅಂದುಕೊಳ್ಳುವುದಿಲ್ಲವೇ? ಏನೇ ಆಗಲಿ, ಬೆಟ್ಟದಂತಹ ಪರೀಕ್ಷೆ ಬಂದರೂ ಅದನ್ನು ಹತ್ತಿಯಂತೆ ಮಾಡಿಬಿಡುತ್ತೇವೆ ಎಂಬ ದೃಢ ಸಂಕಲ್ಪ ಮಾಡುವ ಧೈರ್ಯವಿದೆ. ಏನೇ ಆದರೂ ಶಾಂತಿ, ಬಾಬಾ ನೋಡಿಕೊಳ್ಳುತ್ತಾರೆ, ಇದು ಪರೀಕ್ಷೆ, ನಾನು ಸ್ವರ್ಗಕ್ಕೆ ಹೋಗುತ್ತಿದ್ದೇನೆ ಎಂದು ಪೂರ್ಣವಿರಾಮ ಇಟ್ಟು ಮುಂದೆ ಸಾಗಬೇಕು. ಆ ಪರೀಕ್ಷೆ ಬಂದಾಗ ಮಾತ್ರ ನೀವು ಆ ಅಭ್ಯಾಸದಲ್ಲಿ ಇದ್ದೀರಾ ಮತ್ತು ಅದರ ಫಲ ನಿಮ್ಮಲ್ಲಿದೆ ಎಂದು ತಿಳಿಯುತ್ತದೆ. ಪರ್ವತದಂತಹ ಸಮಸ್ಯೆಯನ್ನು ಹತ್ತಿಯಂತೆ ಮಾಡುವೆನು ಎಂಬ ದೃಢ ಸಂಕಲ್ಪವಿರಬೇಕು. ನೀವು ಸಂಕಲ್ಪ ಮಾಡಿದಾಗಲೆಲ್ಲ ಬಾಬಾ ಸಂತೋಷಪಡುತ್ತಾರೆ. ಆದರೆ 70 ವರ್ಷಗಳಿಂದ ಮಾಡಿದ ಸಂಕಲ್ಪಗಳನ್ನು ನೀವು ನಿರ್ಲಕ್ಷ್ಯದಿಂದ ಬಿಟ್ಟುಬಿಟ್ಟಿದ್ದೀರಿ. ಅಷ್ಟೇ ಅಲ್ಲ, ಬಾಬಾ ಹೇಳುವ ಪ್ರತಿಯೊಂದು ಪ್ರಯತ್ನದಲ್ಲೂ ದೀರ್ಘಕಾಲದ ಲೆಕ್ಕವಿದೆ. ಎಷ್ಟು ವರ್ಷ ಶಾಂತವಾಗಿದ್ದೀರಿ, ಎಷ್ಟು ವರ್ಷ ಪವಿತ್ರವಾಗಿದ್ದೀರಿ, ಈ ಲೆಕ್ಕವಿದೆ. ಈಗ ಮಾಡಲು ಹೇಳಿದರೆ ತಕ್ಷಣ ಮಾಡಿಬಿಡುತ್ತೀರಿ, ಆದರೆ ದೀರ್ಘಕಾಲದ ಲೆಕ್ಕವಿದೆ. ಏಕೆಂದರೆ ನೀವು ಲಕ್ಷ್ಮೀನಾರಾಯಣರಾಗಲು ಇಷ್ಟಪಡುತ್ತೀರಿ.
ಲಕ್ಷ್ಮೀನಾರಾಯಣರಾಗುವುದೆಂದರೆ ದೀರ್ಘಕಾಲದ ರಾಜ್ಯ ಭಾಗ್ಯವನ್ನು ಪಡೆಯುವುದು. ಅವರೇ ದೀರ್ಘಕಾಲ ರಾಜ್ಯಭಾರ ಮಾಡುತ್ತಾರೆ. ಹಾಗಾದರೆ ದೀರ್ಘಕಾಲದ ಪ್ರಾಪ್ತಿಗಾಗಿ ನಿಮ್ಮ ಪ್ರಯತ್ನದಲ್ಲೂ ದೀರ್ಘಕಾಲದ ಅಭ್ಯಾಸವಿರಬೇಕು. ಪವಿತ್ರತೆ, ಪ್ರೀತಿ, ಶಾಂತಿ, ಎದುರಿಸುವ ಶಕ್ತಿ ಎಲ್ಲದರಲ್ಲೂ ದೀರ್ಘಕಾಲದ ಅಂಕಗಳನ್ನು ಗಳಿಸಿರಬೇಕು. 63 ಜನ್ಮಗಳ ನರಕದ ಸಂಸ್ಕಾರ ನಿಮ್ಮಲ್ಲಿದೆ. ಅದಕ್ಕಾಗಿಯೇ ನಿಮಗೆ ಅರಿವಿಲ್ಲದೆ ಅಸುರಿ ಸಂಸ್ಕಾರಗಳು ಹೊರಬಂದಾಗ, ಅಯ್ಯೋ, ಅದು ನನ್ನ ಅಭಿಪ್ರಾಯವಲ್ಲ, 63 ಜನ್ಮಗಳ ಸಂಸ್ಕಾರ ಹಾಗೆ ಮಾಡಿಸಿತು ಎಂದು ಹೇಳುತ್ತೀರಿ. ದೀರ್ಘಕಾಲದ ಲೆಕ್ಕವು ನೀವು ಇಷ್ಟಪಡದಿದ್ದರೂ ಬಂದುಬಿಡುತ್ತದೆ. ಅದೇ ರೀತಿ ಮುಂದಿನ 2,500 ವರ್ಷಗಳ ಕಾಲ ನೀವು ಫಲವನ್ನು ಅನುಭವಿಸಬೇಕೆಂದರೆ ಈ ಒಂದು ಜನ್ಮದಲ್ಲಿ ಎಷ್ಟು ಆಳವಾದ ದೃಢ ಸಂಕಲ್ಪವಿರಬೇಕು ಎಂದು ಯೋಚಿಸಿ. ನಿಮ್ಮ ಸಂಕಲ್ಪದಲ್ಲಿ ದೃಢತೆ ಇರಬೇಕು. ಈ ದೃಢತೆಯಲ್ಲಿಯೇ ಅಜಾಗರೂಕತೆ ಬಂದುಬಿಡುತ್ತದೆ. ಮಕ್ಕಳಲ್ಲಿ ಧೈರ್ಯವಿಲ್ಲದಿದ್ದಾಗ ಅವರು ಮಹಾರಥಿಗಳನ್ನು ದೂಷಿಸುತ್ತಾರೆ. ಮಹಾರಥಿಗಳೇ ಈ ತಪ್ಪು ಮಾಡುತ್ತಾರೆ, ಅವರೇ ಕೋಪಗೊಂಡಿದ್ದರು, ಹಾಗಾದರೆ ನಾನು ಮಾಡಿದರೆ ತಪ್ಪೇನು ಎಂದು ಕೇಳುತ್ತಾರೆ. ಬಾಬಾ ಹೇಳುತ್ತಾರೆ, ಮಹಾರಥಿಯೇ ಆಗಿದ್ದರೂ ಅವರು ಶ್ರೀಮತಕ್ಕೆ ವಿರುದ್ಧವಾಗಿ ನಡೆದಾಗ ಅವರು ಮಹಾರಥಿಯೇ ಅಲ್ಲ, ಮಹಾರಥಿಗಳ ಹೆಸರನ್ನು ಏಕೆ ಕೆಡಿಸುತ್ತೀರಿ? ಹೀಗೆ ಹೇಳಿ ತಮ್ಮ ದೌರ್ಬಲ್ಯವನ್ನು ಸಮರ್ಥಿಸಿಕೊಳ್ಳುವುದು ಆತ್ಮವಂಚನೆ. ಇತರರನ್ನು ನೋಡುವುದು ಸುಲಭ, ಆದರೆ ನಿಮ್ಮನ್ನು ನೀವು ನೋಡಿಕೊಳ್ಳಲು ಬಹಳ ಧೈರ್ಯ ಬೇಕು. ಆದ್ದರಿಂದ ನಿಮ್ಮ ದೌರ್ಬಲ್ಯ ಮತ್ತು ನೆಪಗಳ ಲೆಕ್ಕದ ಪುಸ್ತಕವನ್ನು ಮುಗಿಸಿ ಆ ಉಡುಗೊರೆಯನ್ನು ನನಗೆ ಕೊಡಿ ಎನ್ನುತ್ತಾರೆ ಬಾಬಾ. ಆ ಪುಸ್ತಕ ಬಹಳ ದೊಡ್ಡದಾಗಿದೆ. ನಾವು ಮಾಡಿಯೇ ತೋರಿಸುತ್ತೇವೆ, ಬದಲಾಗಿಯೇ ತೀರುತ್ತೇವೆ ಎಂದು ದೃಢ ಸಂಕಲ್ಪ ಮಾಡುವವರು ಕೈಯೆತ್ತಿ. ದೃಢ ಸಂಕಲ್ಪವಿರಬೇಕು, ಬುದ್ಧಿವಂತಿಕೆಯ ಸಂಕಲ್ಪವಲ್ಲ. ಈ ಕ್ಷಣದಲ್ಲಿ ಬಾಬಾರನ್ನು ಖುಷಿಪಡಿಸಿ ನಂತರ ಮರೆಯುವುದಲ್ಲ. ಮಧುಬನ ನಿವಾಸಿಗಳು ಎತ್ತರವಾಗಿ ಕೈಯೆತ್ತಿ, ಏಕೆಂದರೆ ನೀವು ಬಾಬಾರ ಹತ್ತಿರ ಕುಳಿತುಕೊಳ್ಳುವ ಅವಕಾಶವನ್ನು ಪಡೆದಿದ್ದೀರಿ. ಈ ಸಂಕಲ್ಪದಲ್ಲಿ ಮತ್ತು ದೌರ್ಬಲ್ಯವನ್ನು ನಾಶ ಮಾಡುವುದರಲ್ಲಿ ನೀವು ಮೊದಲಿಗರಾಗಿರಬೇಕು. ಬಾಬಾ ಕೇಳಿದ ಉಡುಗೊರೆ ಹೇಗಿದೆ? ಅಜಾಗರೂಕತೆ, ನಿರ್ಲಕ್ಷ್ಯ ಮತ್ತು ನೆಪ ಹೇಳುವುದನ್ನು ಕೊಡಿ ಎಂದರು. ಏಕೆಂದರೆ ನೀವು ಒಬ್ಬರೇ ಅಲ್ಲ, ನಿಮ್ಮ ಹಿಂದೆ ಒಂದು ದೊಡ್ಡ ಗುಂಪಿದೆ. ನಿಮ್ಮ ರಾಜ್ಯದಲ್ಲಿ ಬರುವ ನಿಮ್ಮ ರಾಜಮನೆತನದವರು, ನಿಮ್ಮ ಪ್ರಜೆಗಳು ಮತ್ತು ದ್ವಾಪರಯುಗದಿಂದ ನಿಮ್ಮ ಭಕ್ತರು. ನಿಮಗೆ ಹಿಂದೆ ದೀರ್ಘವಾದ ಸಾಲಿದೆ. ನೀವು ಏನು ಮಾಡುತ್ತೀರೋ ನಿಮ್ಮ ಹಿಂದಿರುವವರು ಅದನ್ನೇ ನಕಲು ಮಾಡುತ್ತಾರೆ. ನೀವು ನೆಪ ಹೇಳಿದರೆ ನಿಮ್ಮ ಭಕ್ತರು ಇನ್ನೂ ಹೆಚ್ಚು ನೆಪಗಳನ್ನು ಹೇಳುತ್ತಾರೆ. ಬ್ರಾಹ್ಮಣ ಪರಿವಾರದಲ್ಲೂ ನೀವು ಮಾಡುವ ತಲೆಕೆಳಗಾದ ಕೆಲಸಗಳನ್ನು ನಕಲು ಮಾಡುವುದರಲ್ಲಿ ಅವರು ಬುದ್ಧಿವಂತರು. ಸಂಸ್ಕಾರಗಳ ಸಂಘರ್ಷವಾದರೂ, ಸ್ವಭಾವದಲ್ಲಿ ವ್ಯತ್ಯಾಸ ಬಂದರೂ ನಾನು ನಿರ್ಲಕ್ಷ್ಯದಿಂದ ಇರುವುದಿಲ್ಲ, ಅಜಾಗರೂಕನಾಗಿರುವುದಿಲ್ಲ, ನೆಪ ಹೇಳುವುದಿಲ್ಲ ಮತ್ತು 5 ವಿಕಾರಗಳನ್ನು ಅಂಶಮಾತ್ರವೂ ಇಲ್ಲದಂತೆ ನಾಶ ಮಾಡುತ್ತೇನೆ ಎಂಬ ದೃಢ ಸಂಕಲ್ಪವಿರಬೇಕು. ಕೆಲವರು ಹೇಳುತ್ತಾರೆ, ಬಾಬಾ, ಯಾರಾದರೂ ಸುಳ್ಳು ಹೇಳಿದರೆ ನನಗೆ ತುಂಬಾ ಕೋಪ ಬರುತ್ತದೆ ಎಂದು. ಅದಕ್ಕೆ ಬಾಬಾ ಹೇಳುತ್ತಾರೆ, ಇತರರು ಸುಳ್ಳು ಹೇಳುತ್ತಿದ್ದಾರೋ ಇಲ್ಲವೋ ಎಂದು ಪರೀಕ್ಷಿಸುವುದು ನಿಮ್ಮ ಕೆಲಸವಲ್ಲ. ನೀವು ಸತ್ಯವಂತರಾಗಿದ್ದೀರಾ ಇಲ್ಲವಾ ಎಂಬುದನ್ನು ಬಾಬಾ ಪರೀಕ್ಷಿಸುತ್ತಾರೆ. ಸತ್ಯವಂತ ತಂದೆ ನಿಮ್ಮೊಂದಿಗಿರುವಾಗ ನಿಮ್ಮ ವಿಜಯವು ನಿಶ್ಚಿತ.
ಇತರ ಸುಳ್ಳನ್ನು ನೆಪವಾಗಿಟ್ಟುಕೊಂಡು ಕೋಪಗೊಳ್ಳಬಾರದು. ಏನೇ ನಡೆದರೂ ಅದು ಒಳ್ಳೆಯದಕ್ಕೆ ನಡೆಯಿತು, ಒಳ್ಳೆಯದೇ ನಡೆಯುತ್ತಿದೆ ಮತ್ತು ಮುಂದೆಯೂ ಒಳ್ಳೆಯದೇ ನಡೆಯುತ್ತದೆ ಎಂಬ ಹಾಡನ್ನು ಮಾತ್ರ ಹಾಡಿ. ಪ್ರತಿಯೊಂದರಲ್ಲೂ ಒಳ್ಳೆಯದನ್ನು ನೋಡಿ. ಆಗ ದೇವರು ನಮ್ಮನ್ನು ಹೇಗೆ ಬೆಳೆಸಿದ್ದಾರೆ ಎಂದು ಜಗತ್ತಿಗೆ ನಿರೂಪಿಸಲು ಇದೊಂದು ಅವಕಾಶವಾಗುತ್ತದೆ. ನಾವು ಒಳ್ಳೆಯವರಾಗಿಯೇ ಇರುತ್ತೇವೆ ಮತ್ತು ಇತರರನ್ನು ಒಳ್ಳೆಯವರನ್ನಾಗಿ ಮಾಡುತ್ತೇವೆ, ಏಕೆಂದರೆ ನಾವು ಎಲ್ಲವನ್ನೂ ಒಳ್ಳೆಯ ದೃಷ್ಟಿಯಿಂದಲೇ ನೋಡುತ್ತೇವೆ. ಈ ಹಾಡು ಇಷ್ಟವಾಯಿತೆ? ನೆಪಗಳನ್ನು ಮುಗಿಸುತ್ತೀರಾ? ಎಲ್ಲರೂ ಕೈ ಎತ್ತಿ. ಈ ಸ್ವಪರಿವರ್ತನೆಗಾಗಿ ಜೋರಾಗಿ ಚಪ್ಪಾಳೆ ತಟ್ಟಿ. ಈಗ ಎಲ್ಲರೂ ಒಂದು ನಿಮಿಷ ದೃಢ ಸಂಕಲ್ಪದಲ್ಲಿ ಕುಳಿತುಕೊಳ್ಳಿ. ಆ ಸಂಕಲ್ಪದ ಸ್ವರೂಪವೇ ಆಗಿಬಿಡಿ. ಆ ಸಂಕಲ್ಪವೇನೆಂದರೆ, ಯಾವಾಗೆಲ್ಲ ನೆಪ, ನಿರ್ಲಕ್ಷ್ಯ, ಅಜಾಗರೂಕತೆ ಬರುತ್ತದೆಯೋ ಆಗ ದೃಢ ಸಂಕಲ್ಪದ ಮೂಲಕ ನಾನು ಅದನ್ನು ನಾಶಮಾಡಿ ದೀರ್ಘಕಾಲದ ಉಳಿತಾಯ ಖಾತೆಯಲ್ಲಿ ಜಮೆ ಮಾಡುತ್ತೇನೆ. ಏಕೆಂದರೆ ಈ ಅಜಾಗರೂಕತೆಗಳು ಉಳಿತಾಯ ಖಾತೆಯನ್ನು ನಾಶಮಾಡುತ್ತವೆ. ಏನೇ ಆಗಲಿ, ನಾನು ಬಾಬಾರ ಹೃದಯ ಸಿಂಹಾಸನಾಧಿಕಾರಿಯಾಗಿಯೇ ತೀರುತ್ತೇನೆ. ಆಗಲೇ ನೀವು ಬಾಬಾರ ಹೃದಯ ಸಿಂಹಾಸನದಿಂದ ಕೆಳಗಿಳಿಯದೆ ಇರಲು ಸಾಧ್ಯ. ಅಂತಹ ಮಗು ಮಾತ್ರ ನಾಳೆ ವಿಶ್ವರಾಜ್ಯದ ಸಿಂಹಾಸನದಲ್ಲಿ ಕುಳಿತುಕೊಳ್ಳಲು ಸಾಧ್ಯ. ಆದ್ದರಿಂದ ಈ ದೃಢ ಸಂಕಲ್ಪದ ಸ್ವರೂಪದಲ್ಲಿ ಎಲ್ಲರೂ ಕುಳಿತುಕೊಳ್ಳಿ. ಯಾವಾಗಲೂ ಆ ನಾರಾಯಣನಾಗಿಯೇ ಅನುಭವಿಸಿ. ವರದಾನದಲ್ಲಿ ಬಾಬಾ ಹೇಳುತ್ತಾರೆ, ಸೀಮಿತ ಆಸೆ ಎಂದರೆ ಏನೆಂದೇ ತಿಳಿಯದ ಸ್ಥಿತಿಯನ್ನು ತಲುಪುವುದೇ ತಪಸ್ವಿ ಮೂರ್ತಿಯಾಗುವುದು. ಏನನ್ನಾದರೂ ಪಡೆಯಬೇಕೆಂಬ ಆಸೆಯ ಆಲೋಚನೆಯೂ ಇರಬಾರದು. ಅಂತಹ ಆಲೋಚನೆಯಿದ್ದರೆ ಅಲ್ಪಕಾಲಿಕವಾಗಿ ಅವರಿಗೆ ಅದು ಸಿಗಬಹುದು, ಆದರೆ ಅವರು ಸದಾಕಾಲಕ್ಕೂ ಕಳೆದುಕೊಳ್ಳುತ್ತಾರೆ. ತಪಸ್ವಿ ಸ್ವರೂಪವಾಗಲು ಅತಿದೊಡ್ಡ ಅಡ್ಡಿಯೇ ಈ ಅಲ್ಪಕಾಲಿಕ ಆಸೆಗಳು. ಬಾಬಾರ ನೆನಪಿನಲ್ಲಿ ಮುಳುಗಲು ಬಿಡದಂತೆ ತಡೆಯುವುದೇ ಇದನ್ನು ನೋಡಬೇಕು, ಅದನ್ನು ಕೇಳಬೇಕು, ಇವರೊಂದಿಗೆ ಮಾತನಾಡಬೇಕು ಎಂಬಂತಹ ಅಲ್ಪಕಾಲಿಕ ಆಸೆಗಳು. ಸೀಮಿತವಾದ ಮೌಲ್ಯ, ಗೌರವ ಇತ್ಯಾದಿಗಳನ್ನು ಪಡೆಯಬೇಕೆಂಬ ಆಸೆಯನ್ನು ಸಂಪೂರ್ಣವಾಗಿ ತ್ಯಾಗ ಮಾಡಿ ವಿಧಾತರಾಗಿ. ಹೀಗೆ ತ್ಯಾಗ ಮಾಡುವುದರಿಂದಲೇ ನೀವು ನಿಮ್ಮ ಭವಿಷ್ಯವನ್ನು ನಿರ್ಮಿಸಿಕೊಳ್ಳುತ್ತೀರಿ. ಇಲ್ಲದಿದ್ದರೆ ಭವಿಷ್ಯವನ್ನು ಕಳೆದುಕೊಳ್ಳುತ್ತೀರಿ. ನಾನು ಭವಿಷ್ಯವನ್ನು ನಿರ್ಮಿಸುವವನು ಎಂಬ ಸಂಸ್ಕಾರವನ್ನು ನೀವು ಜಾಗೃತಗೊಳಿಸಿದಾಗ ಇತರ ಸಂಸ್ಕಾರಗಳು ತಾವಾಗಿಯೇ ನಾಶವಾಗುತ್ತವೆ. ನಿಮ್ಮ 5000 ವರ್ಷಗಳ ಭಾಗ್ಯವನ್ನು ನೀವು ನಿರ್ಮಿಸುತ್ತಿದ್ದೀರಿ. ಈ ಅಲ್ಪಕಾಲಿಕ ಆಸೆಯಲ್ಲಿ ಬಂದು ಅದನ್ನು ಹಾಳು ಮಾಡಿಕೊಳ್ಳಬೇಡಿ ಎಂದು ಬಾಬಾ ಎಚ್ಚರಿಕೆ ನೀಡುತ್ತಾರೆ. ನೀವು ಮಾಡುವ ಕರ್ಮಕ್ಕೆ ಫಲ ಖಂಡಿತ ಸಿಗುತ್ತದೆ. ಆದರೆ ಆ ಫಲವನ್ನು ಪಡೆಯಬೇಕೆಂಬ ಸೂಕ್ಷ್ಮ ಇಚ್ಛೆ, ಉದಾಹರಣೆಗೆ ಸೇವೆ ಮಾಡಿದಾಗ ಪ್ರಶಂಸೆ ಸಿಗಬೇಕೆಂದು ಬಯಸುವುದು, ಹಣ್ಣು ಮಾಗುವ ಮುನ್ನವೇ ತಿನ್ನುವಂತೆ. ನಾವು ಈಗ ಮಾಡುವುದೆಲ್ಲವೂ ಸ್ವರ್ಗಕ್ಕಾಗಿ ಸಂಗ್ರಹಿಸುತ್ತಿದ್ದೇವೆ. ಈಗಲೇ ನೀವು ಅದರ ಫಲವನ್ನು ಅನುಭವಿಸಿದರೆ ಅಲ್ಲಿ ನಿಮಗೆ ಏನೂ ಸಿಗುವುದಿಲ್ಲ. ಬಾಪದಾದಾರ ನೆನಪಿನ ಜ್ವಾಲೆ ಹೊತ್ತಿ ಉರಿಯಬೇಕು.
ಆಗಲೇ ನಿಮ್ಮ ಪಾಪಗಳನ್ನು ಮತ್ತು ಇತರರ ಪಾಪಗಳನ್ನು ನಾಶ ಮಾಡಲು ಸಾಧ್ಯ. ಆ ರೀತಿ ಬಾಬಾರ ನೆನಪಿನಲ್ಲಿ ಮುಳುಗಿರುವವರ ಮೂಲಕ ಅನೇಕ ಆತ್ಮಗಳ ದೌರ್ಬಲ್ಯಗಳು ದೂರವಾಗುತ್ತವೆ. ಇದಕ್ಕಾಗಿ ನೀವು ಪ್ರತಿಕ್ಷಣ, ಪ್ರತಿ ಶ್ವಾಸದಲ್ಲೂ ಬಾಬಾರಿಂದ ಬೇರೆಯಾಗಬಾರದು. ನಾನು ಮತ್ತು ಬಾಬಾ ಯಾವಾಗಲೂ ಜೊತೆಯಾಗಿಯೇ ಇದ್ದೇವೆ ಎಂಬ ನೆನಪಿಡಬೇಕು. ಈ ಸ್ನೇಹ ಮತ್ತು ಶಕ್ತಿ ಎರಡು ರೂಪಗಳು ಜೊತೆಯಾಗಿರಬೇಕು. ಓಂ ಶಾಂತಿ.